ಹಲೋ ಮಕ್ಕಳೇ, ಹೇಗಿದ್ದೀರಾ? ಸಮಾನ ಭಿನ್ನ ರಾಶಿ ಅರ್ಥ ಆಯ್ತಲ್ವಾ? ಸಮಾನ ಭಿನ್ನ ರಾಶಿ ಕಲ್ತ್ಕೊಂಡ್ರಿ ಅಲ್ವಾ? ಕೊಟ್ಟಿದ್ದ ಲೆಕ್ಕನ ಮಾಡಿದ್ರಾ? ಓಕೆ, ನೆಕ್ಸ್ಟ್ ಈಗ ಭಿನ್ನ ರಾಶಿ ಮತ್ತು ದಶಮಾಂಶನ ಕಲ್ತ್ಕೊಳ್ಳೋಣ. ಭಿನ್ನ ರಾಶಿ ಅಂದರೆ ಇಂಗ್ಲೀಷಲ್ಲಿ ಫ್ರ್ಯಾಕ್ಷನ್ಸ್, ದಶಮಾಂಶ ಅಂದರೆ ಡೆಸಿಮಲ್ಸ್. ಭಿನ್ನರಾಶಿಗಳನ್ನು ದಶಮಾಂಶ ಸಂಖ್ಯೆಗಳಾಗಿ ಮತ್ತು ದಶಮಾಂಶಗಳನ್ನು ಭಿನ್ನರಾಶಿಗಳ ರೂಪಗಳನ್ನಾಗಿ ಪರಿವರ್ತಿಸುವರು. ನೋಡಿ, ಭಿನ್ನರಾಶಿಯಲ್ಲಿ ಕೊಟ್ಟಿರೋದನ್ನು ದಶಮಾಂಶ ರೂಪದಲ್ಲಿ ಬರಿಬೇಕು, ದಶಮಾಂಶದಲ್ಲಿ ಕೊಟ್ಟಿರೋದನ್ನು ಭಿನ್ನರಾಶಿ ರೂಪದಲ್ಲಿ ಬರಿಬೇಕು. ಹೇಗೆ ಬರೆಯೋದು ಕಲಿಯೋಣ. ಓಕೆ. ರಮೇಶನು ತನ್ನ ಬಳಿ ಇರುವ ಒಂದು ತುಂಡಾದ ಪೆನ್ಸಿಲ್ ಸೀಸದ ಕಡ್ಡಿ ಎಷ್ಟು ಉದ್ದ ಇದೆ ಎಂದು ಅಳತೆ ಪಟ್ಟಿಯ ಸಹಾಯದಿಂದ ಅಳತೆ ಮಾಡುತ್ತಿದ್ದಾನೆ. ಇಲ್ಲಿ ರಮೇಶ ಇದ್ದಾನೆ, ಅವನ ಹತ್ರ ಒಂದು ಸ್ಕೇಲ್ ಇದೆ. ನಿಮ್ಮ ಹತ್ರನೂ ಇರುತ್ತಲ್ವ ಸ್ಕೇಲು, ಸೇಮ್ ಅದೇ ಸ್ಕೇಲ್ ಇದು. ಆ ಸ್ಕೇಲಲ್ಲಿ ಅವನದು ತುಂಡಾದ ಪೆನ್ಸಿಲ್ಲು ಎಷ್ಟು ಉದ್ದ ಇದೆ ಅಂತ ಅವನು ಅಳೀತಾ ಇದ್ದಾನೆ. ಹೇಗೆ ಅಳೀತಿದ್ದಾನೆ ನೋಡೋಣ. ರೂಪ: ರಮೇಶ, ನಿನ್ನ ಬಳಿ ಇರುವ ಸೀಸದ ಕಡ್ಡಿಯ ಉದ್ದವೆಷ್ಟು ಎಂದಳು ರೂಪ. ರೂಪ ಕೇಳ್ತಿದ್ದಾಳೆ, ನಿನ್ನ ಹತ್ರ ಇರೋ ಸೀಸದ ಕಡ್ಡಿಯ ಉದ್ದ ಎಷ್ಟು ಅಂತ. ರಮೇಶ ಹೇಳ್ತಿದ್ದಾನೆ, ಸೀಸದ ಕಡ್ಡಿಯ ಉದ್ದ 3 ಸೆಂಟಿಮೀಟರ್ಗಿಂತ ಹೆಚ್ಚು, 4 ಸೆಂಟಿಮೀಟರ್ಗಿಂತ ಕಡಿಮೆ ಇದೆ ಎಂದನು ರಮೇಶ. ಹೇಗೆ ಹೇಳ್ತಿದ್ದಾನೆ? ಸೀಸದ ಕಡ್ಡಿ 3 ಸೆಂಟಿಮೀಟರ್ಗಿಂತ ಹೆಚ್ಚು, 4 ಸೆಂಟಿಮೀಟರ್ಗಿಂತ ಕಡಿಮೆ ಇದೆ. ಅದಕ್ಕೆ ರೂಪ, ಇದನ್ನು ಯಾವ ರೀತಿ ಓದಲು ಸಾಧ್ಯ ಯೋಚಿಸಿ ಎಂದಳು ರೂಪ. ಶಿಕ್ಷಕರ ಸಹಪಾಠಿಗಳ ಸಹಾಯದಿಂದ ಪೂರ್ಣಾಂಕವಲ್ಲದ ಅಳತೆಗಳನ್ನು ಹೇಗೆ ಓದಬೇಕು ಎಂಬುದನ್ನು ರೂಪಾ ರಮೇಶನಿಗೆ ತಿಳಿಸಿಕೊಡುತ್ತಾಳೆ. ಓಕೆ, ಇಲ್ಲಿ ರೂಪಾ ರಮೇಶನಿಗೆ ತಿಳಿಸ್ಕೊಡ್ತಿದ್ದಾಳೆ ಹೇಗೆ ಪೂರ್ಣಾಂಕವಲ್ಲದ ಅಳತೆಯನ್ನು ನಾವು ಹೇಗೆ ಸೂಚಿಸ್ಬೋದು ಅಂತ, ಅದನ್ನು ದಶಮಾಂಶ ರೂಪದಲ್ಲಿ ಹೇಗೆ ಸೂಚಿಸ್ಬೋದು ಅಂತ. ಬನ್ನಿ ಈಗ ನೋಡಿ, ಇಲ್ಲಿ ಒಂದು ಅಳತೆ ಪಟ್ಟಿ ಇದೆ, ಸ್ಕೇಲ್ ಇದೆ. ನಿಮ್ಮ ಹತ್ರ ಇರುತ್ತಲ್ವ ಸ್ಕೇಲು, ಸ್ಕೇಲ್ ಇದೆ. ಈ ಸ್ಕೇಲಲ್ಲಿ 0ಯಿಂದ 1ಕ್ಕೆ ಎಷ್ಟು ಲೈನ್ಸ್ ಇದೆ ಇಲ್ಲಿ? ಇದರ ಮಧ್ಯ 10 ಲೈನ್ಸ್ ಇದೆ. 1ರಿಂದ 2ಕ್ಕೆ, 2ರ ಮಧ್ಯ 10, ಎಲ್ಲ ಪ್ರತಿಯೊಂದು ಸಂಖ್ಯೆಗಳ ಮಧ್ಯ 10 10 ಲೈನ್ ಬರುತ್ತೆ. ಅದನ್ನೇ ನಾವೀಗ ತಿಳ್ಕೊಂಡ್ರೆ ನಮಗೆ ದಶಮಾಂಶ ರೂಪದಲ್ಲಿ ಹೇಗೆ ಬರೆಯೋದು ಅಂತ ಗೊತ್ತಾಗುತ್ತೆ. ಇಲ್ಲಿ ಇವನ ಹತ್ರ ಇರೋ ತುಂಡಾದ ಪೆನ್ಸಿಲು 3 ಸೆಂಟಿಮೀಟರು ಇಲ್ಲ, ಇಲ್ಲ 4 ಸೆಂಟಿಮೀಟರು ಇಲ್ಲ, ಮಧ್ಯದಲ್ಲಿ ಇದೆ. ಎಷ್ಟಿದೆ ಅದನ್ನೇ ನೋಡಿ, ಈಗ 3 ಸೆಂಟಿಮೀಟರ್ ಇದೆ. 3 ಸೆಂಟಿಮೀಟರ್ ಆದಮೇಲೆ ಎಷ್ಟು ಗೆರೆಗಳವರೆಗೆ ಪೆನ್ಸಿಲ್ ಬಂದಿದೆ ಎಣಿಸ್ಬೇಕು. ಎಷ್ಟು ಬಂದಿದೆ? 1, 2, 3, 4, 5, 6, 7, 8. ನೋಡಿ, 8. 3 ಆದಮೇಲೆ 8 ಗೆರೆಗಳವರೆಗೆ ಪೆನ್ಸಿಲ್ ಬಂದಿದೆ. ಹಾಗಾದರೆ ಎಷ್ಟು? 3.8. 10ರಲ್ಲಿ 8, ಇಲ್ಲಿ 3 ಮತ್ತು 4ರ ಮಧ್ಯದಲ್ಲಿ 10 ಗೆರೆಗಳು ಬರ್ತವೆ. ಆ 10 ಗೆರೆಗಳಲ್ಲಿ ಪೂರ್ತಿ 10 ಗೆರೆನೂ ದಾಟಿದ್ರೆ ಪೆನ್ಸಿಲಿನ ಅಳತೆ ಎಷ್ಟಾಗ್ಬಿಡತ್ತೆ? 4 ಆಗತ್ತೆ. ಆದರೆ ಇಲ್ಲಿ ಪೂರ್ತಿ 10 ಗೆರೆನ ದಾಟಿಲ್ಲ, ಅದು ಇಲ್ಲೇನೆ ಉಳ್ಕೊಂಡಿದೆ. ಹಾಗಾಗಿ ಅದು 10ರಲ್ಲಿ 8 ಲೈನ್ ಮಾತ್ರ ದಾಟಿದೆ. ಹಾಗಾಗಿ ಇಲ್ಲಿ 0.8 ಅಂತ ಬರಿಬೇಕು. 8 ಅನ್ನೋದು 10ನೇ 8 ಅಂತ ಅರ್ಥ. 10ರಲ್ಲಿ 8 ಭಾಗ, 8 ಗೆರೆಗಳು ಇದೆ ಅಂತ ಅರ್ಥ ಆಯ್ತಾ? ಸೂಚನೆ: ಸ್ಕೇಲ್ನಲ್ಲಿ 1 ಸೆಂಟಿಮೀಟರ್ಗೆ ತಕ್ಕಂತೆ 10 ಸಮಭಾಗಗಳನ್ನು ಕೊಡಲಾಗಿದೆ. ನಾನಿಲ್ಲಿ ಮೇಲೆ ಹೇಳಿದೆ ಅಲ್ವಾ, 0 ಒಂದೊಂದು ಸಂಖ್ಯೆಗಳ ಮಧ್ಯವು ಎಷ್ಟಿರುತ್ತೆ? 10 ಸಮಭಾಗ ಮಾಡಿರ್ತಾರೆ. ಆ 10 ಸಮಭಾಗನು ಸೇರಿದ್ರೆ ಎಷ್ಟಾಗತ್ತೆ? 1 ಸೆಂಟಿಮೀಟರ್ ಆಗತ್ತೆ. ಪ್ರತಿಯೊಂದು ಭಾಗವು ಸೆಂಟಿಮೀಟರ್ನ 10ನೇ ಒಂದು ಭಾಗವಾಗಿದೆ. ಪ್ರತಿಯೊಂದು ಸೆಂಟಿಮೀಟರ್ನು ಏನಾಗಿದೆ? 10ನೇ ಒಂದು ಭಾಗವಾಗಿದೆ. 10ನೇ ಒಂದು ಭಾಗವಾಗಿದೆ. 10ನೇ ಒಂದು ಭಾಗವನ್ನು ನಾವು ಯಾವ ರೀತಿ ಸೂಚಿಸಬೇಕು ಅಂದರೆ ದಶಮಾಂಶ ರೂಪದಲ್ಲಿ 0.1 ಸೆಂಟಿಮೀಟರ್ ಎನ್ನುತ್ತೇವೆ. ಇದನ್ನು 0.1 ಎಂದು ಓದುತ್ತೇವೆ. ಇಲ್ಲಿ 0.1 ಆ ರೀತಿ ಓದಬೇಕು. ರೂಪ: ರಮೇಶ, ಈಗ ಹೇಳು, ಸೀಸದ ಕಡ್ಡಿಯ ಉದ್ದ ಎಷ್ಟು? ರಮೇಶ, 3 ಸೆಂಟಿಮೀಟರ್ ಮತ್ತು 10ನೇ 8 ಸೆಂಟಿಮೀಟರ್ ಇದೆ. ಅಂದರೆ 3.8 ಸೆಂಟಿಮೀಟರ್ ಅಥವಾ 3.8 ಸೆಂಟಿಮೀಟರ್ ಎಂದು ಹೇಳಬಹುದು.
ಚಟುವಟಿಕೆ 3.7.2. ಚಿತ್ರದಲ್ಲಿ ನೀಡಿರುವ ಸೂಚನೆಯಂತೆ ನಿಮ್ಮ ಸ್ಕೇಲ್ ಬಳಸಿ ಅಳತೆ ಮಾಡಿ ಅವುಗಳನ್ನು ದಶಮಾಂಶ ರೂಪದಲ್ಲಿ ಮಾದರಿಯಂತೆ ಬರೆಯಿರಿ. ಹಿಂದೆ ನೋಡಿದ್ವಲ್ಲ, ಅವನು ಪೆನ್ಸಿಲನ್ನು ಹೇಗೆ ಅಳತೆ ಮಾಡಿದ್ನೋ ಹಾಗೆ ಇವರು ಇಲ್ಲಿ ಕೊಟ್ಟಿರೋ ಚಿತ್ರಗಳನ್ನೆಲ್ಲ ನಾವು ಅಳತೆ ಮಾಡಿಬಿಟ್ಟು ದಶಮಾಂಶ ರೂಪದಲ್ಲಿ ಬರಿಬೇಕು. ಎಷ್ಟಿದೆ? ಇಲ್ಲಿಂದ ಇಲ್ಲಿಗೆ 1 ಅಂತ ಕರೆಕ್ಟಾಗಿ ಗೊತ್ತಾಗ್ಬಿಡುತ್ತೆ. ಇದಕ್ಕೆ ಎಲ್ಲಿಗೆ ಬಂದು ನಿಂತಿದೆ ಇದು ಮೊಳೆ? 4 ಸೆಂಟಿಮೀಟರ್ ಆದಮೇಲೆ ಎಷ್ಟು ಭಾಗ, 4 ಮತ್ತು 5ರ ಮಧ್ಯೆ 10 ಭಾಗ ಇರುತ್ತೆ. ಆ ಭಾಗದಲ್ಲಿ ಎಷ್ಟಕ್ಕೆ ಬಂದು ನಿಂತಿದೆ? 1, 2, 4.2 ಸೆಂಟಿಮೀಟರ್ ಆಗಿದೆ. ಅದೇ ರೀತಿ ಇದು ಎಲೆ 3.5 ಸೆಂಟಿಮೀಟರ್. 3 ಆದಮೇಲೆ ಎಷ್ಟು ಗೆರೆಗಳ ಎಲೆ ಬಂದಿದೆ ಅಂದ್ಬಿಟ್ಟು ಎಣಿಸ್ಕೊಂಡು ಬರಿಬೇಕು. 3 ಆದಮೇಲೆ ಎಷ್ಟು ಬಂದಿದೆ ಇಲ್ಲಿ ನೋಡಿ, ಇಲ್ಲಿ ದೊಡ್ಡದಾಗಿದೆಯಲ್ಲ, ಇದರಲ್ಲಿ ತೋರಿಸ್ತೀನಿ. 3 ಸೆಂಟಿಮೀಟರ್ ಆದಮೇಲೆ 1, 2, 3, 4, 5 ಎಲೆ 3 ಸೆಂಟಿಮೀಟರ್ ಆದಮೇಲೆ 5 ಭಾಗಕ್ಕೆ ಬಂದಿದೆ. ಮಧ್ಯದಲ್ಲಿ 3.5. ಅದೇ ರೀತಿ ಗುಲಾಬಿ ಎಲ್ಲಿವರೆಗೂ ಬಂದಿದೆ? 7 ಸೆಂಟಿಮೀಟರ್ ಆದಮೇಲೆ 6 ಗೆರೆಗಳವರೆಗೆ ಬಂದಿದೆ. ಹಾಗಾಗಿ 7.6. ಇಲ್ಲಿ ಮಧ್ಯದಲ್ಲಿ ಮಧ್ಯ ಸ್ವಲ್ಪ ಗೆರೆ ಉದ್ದ ಇದೆಯಲ್ವ, ಇದು 5ನೇ ಗೆರೆ ಅಂತ ಅರ್ಥ. ನಿಮಗೆ ಎಣಿಸೋಕ್ಕೆ ಈಸಿ ಆಗುತ್ತೆ. ಇದು 5 ಆದಮೇಲೆ ಮುಂದೆಷ್ಟಿದೆ ಹಿಂದೆಷ್ಟಿದೆ, ಕಳೀಬೇಕು ಕೂಡಬೇಕು ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಇಲ್ಲಿ ಮಧ್ಯ 5 ಅಂತ ಉದ್ದ ಸ್ವಲ್ಪ ಗೆರೆ ಬಂದಿದೆಯಲ್ಲ ಅದು. ಚಟುವಟಿಕೆ 3.7.2a. ಕೆಳಗಿನ ಚಿತ್ರದಲ್ಲಿ 10 ಸಮಭಾಗಗಳಾಗಿರುವ ಪಟ್ಟಿಗಳನ್ನು ಕೊಡಲಾಗಿದೆ. ಈ ಪಟ್ಟಿಗಳಲ್ಲಿ ಕೆಳಗಿನ ಸೂಚಿಸಿರುವಂತೆ ದಶಮಾಂಶಕ್ಕೆ ಬಣ್ಣ ಹಚ್ಚಿ ಅದರ ಭಿನ್ನರಾಶಿ ರೂಪವನ್ನು ಬರೆಯಿರಿ. ನೋಡಿಲಿ 0.3 ಅಂತ ಕೊಟ್ಟಿದ್ದಾರೆ. 0.3 ಅಂದರೆ 3ನ ಸ್ಥಾನ 10, 10ನೇ 3, 10 ಭಾಗದಲ್ಲಿ 3 ಭಾಗಕ್ಕೆ ಬಣ್ಣ ಹಚ್ಚಬೇಕು ಅಂತ ಅರ್ಥ. 10 ಭಾಗದಲ್ಲಿ 3 ಭಾಗಕ್ಕೆ ಬಣ್ಣ ಹಚ್ಚಬೇಕು. ಅದನ್ನು ಭಿನ್ನರಾಶಿಯಲ್ಲಿ 10ನೇ 3. ಸೇಮ್ 0.5 ಅಂದರೆ 5ನ ಸ್ಥಾನ 10, 10, 10ನೇ 5, 10ರಲ್ಲಿ 5 ಭಾಗಕ್ಕೆ ಮಾತ್ರ ಬಣ್ಣ ಹಾಕಬೇಕು ಅಂತ. ನೋಡಿ, ಇದೊಂದು ನೆನ್ಪಿಟ್ಕೊಳ್ಳಿ, ದಶಮಾಂಶದಲ್ಲಿ 0 ಪಾಯಿಂಟ್ ಬಿಂದು ಆದಮೇಲೆ ಅದರ ಸ್ಥಾನ ಬೆಲೆ 10ರಿಂದ ಶುರುವಾಗತ್ತೆ. 10, 20, 10, 100, 1000, ದಶಸಾವಿರ ಆ ರೀತಿ ಹೋಗ್ತಾ ಹೋಗುತ್ತೆ. ನಾನು ಮುಂದೆ ಹೇಳ್ತೀನಿ.
0.8, 8 ಅಂದರೆ 8ನ ಸ್ಥಾನ ಬೆಲೆ ಏನಂದರೆ 10. 10ರಲ್ಲಿ 8 ಭಾಗ, 10ರಲ್ಲಿ 8 ಭಾಗಕ್ಕೆ ಬಣ್ಣ ಹಚ್ಚಬೇಕು, 10ನೇ 8. ಅದೇ ರೀತಿ ಹಿಂದೆ ಮಾಡಿದ್ವಲ್ಲ ಅದೇ ರೀತಿ, ಆದರೆ ಇಲ್ಲಿ ಎಷ್ಟು ಸಮಭಾಗಗಳಿದೆ, ಅಲ್ಲಿ 10 ಸಮಭಾಗವಿತ್ತು, ಆದರೆ ಇಲ್ಲಿ 100 ಸಮಭಾಗವಿದೆ. 100 ಸಮಭಾಗವಿದ್ದರೆ 100 ಸಮಭಾಗದಲ್ಲಿ 0.49, 49, 49 ಭಾಗಕ್ಕೆ ಬಣ್ಣ ಹಾಕಬೇಕು. 49 ಅಂದರೆ ಇದು ಬಿಡಿ 10ರ ಸ್ಥಾನ, 4 10ರ ಸ್ಥಾನ, 9 100ರ ಸ್ಥಾನ ಇದೆ. ಹಾಗಾಗಿ 100ನೇ 49. ನೋಡಿ, ಭಿನ್ನ ರಾಶಿಯಲ್ಲಿ ಹೇಗೆ ಬರಿಬೇಕು? 100ನೇ 49, 100 ಭಾಗಗಳಲ್ಲಿ 49ಕ್ಕೆ ಬಣ್ಣ ಹಾಕಬೇಕು. ಅದೇ ರೀತಿ ಇದು ಪಕ್ಕದ ಲೆಕ್ಕನೂ ಸಹ ನೋಡಿ, ನಾನು ಮಾಡಿರೋ ರೀತಿಯೇ ನೀವು ಮಾಡಿ, ಯೋಚನೆ ಮಾಡಿ ನೋಡಿ. ಇಲ್ಲಿ ಹೇಗೆ ಬಂತು? 0.09, 9 0 ಆದಮೇಲೆ 9. ಇದು ಯಾವ ಸ್ಥಾನ ಹೇಳಿ? ಈಗ ಬಿಂದು ಆದಮೇಲೆ ಬರೋದು ಮೊದಲನೇ ಸ್ಥಾನನ 10, 10 ಆದಮೇಲೆ 100. ಹಾಗಾಗಿ 100 ಭಾಗಗಳಲ್ಲಿ 9 ಭಾಗಕ್ಕೆ ಬಣ್ಣ ಹಾಕಬೇಕು, 100ನೇ 9. ಈ ಕೆಳಗೆ ತೋರಿಸಿರುವಂತೆ ಕಾರ್ಡ್ಗಳನ್ನು ಮಾಡಿಕೊಳ್ಳುವುದು. ನೋಡಿ, ಇಲ್ಲಿ ಕೊಟ್ಟಿದ್ದಾರಲ್ಲ, ಇದೇ ರೀತಿ ನೀವು ಮೇಲ್ಗಡೆ ಈ ರೀತಿ ಬಾಕ್ಸ್ಗಳು ಇದೆಯಲ್ಲ, ಇದೇ ರೀತಿ ನೀವು ಇಲ್ಲಿ ಕೊಟ್ಟಿರೋ ನಂಬರ್ ಪ್ರಕಾರ ನೀವು ಕಾರ್ಡ್ಗಳನ್ನು ಮಾಡಿಕೊಳ್ಳ್ರಿ, ಆಟಾಡ್ಬೋದು ಅದರಲ್ಲಿ. ರಾಶಿ 1, ಈ ರಾಶಿ 1ರಲ್ಲಿ ಭಿನ್ನ ರಾಶಿ ರೂಪದಲ್ಲಿ ಕೊಟ್ಟಿದ್ದಾರೆ. ನಾವೀಗ ಅದನ್ನು ರಾಶಿ 2 ಅಲ್ಲಿ ಯಾವ ರೀತಿ ಮಾಡಬೇಕು ಅಂದರೆ ದಶಮಾಂಶ ರೂಪಕ್ಕೆ ಪರಿವರ್ತನೆ ಮಾಡಿ ಬರಿಬೇಕು. ನೋಡಿ, ಇಲ್ಲಿ ನಾವು ಕಂಡುಹಿಡಿಬೇಕು. 0.4 ಅಂದರೆ 4, ನಾನು ಆವಾಗಲೇ ಹೇಳ್ದಾಗೆ ಬಿಂದು ಆದಮೇಲೆ ಬರೋ ಸ್ಥಾನನ ನಾವು 10 ಅಂತ ಸ್ಟಾರ್ಟ್ ಮಾಡಬೇಕು. ನಾವು ಯಾವಾಗೂ ಬಿಡಿ 10 100 ಅಂತ ಸ್ಟಾರ್ಟ್ ಮಾಡ್ತೀವಿ, ಆದರೆ ಬಿಂದು ಆದಮೇಲಿಂದ 10 ಅಂತ ಸ್ಟಾರ್ಟ್ ಮಾಡಬೇಕು. ಬಿಡಿ ಅನ್ನೋದು ಬರೋದಿಲ್ಲ. ಓಕೆ, ಬಿಂದು ಆದಮೇಲೆ ಎಷ್ಟು? 10. 10ನೇ 4. 10ನೇ 4 ಎಲ್ಲಿದೆ? ಇಲ್ಲಿದೆ ನೋಡಿ, 10ನೇ 4. ಸರಿನಾ? ಈಗ ನೆಕ್ಸ್ಟ್ ಇಲ್ಲಿ 0.065 ಇದೆ. ಇದರಲ್ಲಿ ಹೇಗೆ ಕಂಡುಹಿಡಿಯೋದು? 10, 100, 1000. ಆಗ 1065 ಇಲ್ಲಿದೆ ನೋಡಿ, 1000 65. ಈಗ ಗೊತ್ತಾಯ್ತಾ? ಇದೇ ರೀತಿ ನಾ ಹೇಳ್ಕೊಟ್ಟಂಗೆ ಫಸ್ಟು ಬಿಂದು ಆದಮೇಲಿಂದ ನೀವು 10ರಿಂದ ಕೌಂಟ್ ಮಾಡಿ, ಆವಾಗ ನಿಮಗೆ ಈಸಿಯಾಗಿ ಕಂಡುಹಿಡಿಯೋಕ್ಕೆ ಗೊತ್ತಾಗತ್ತೆ. ಇಲ್ಲಿ ನೋಡೋಣ, ನೋಡಿ ಇಲ್ಲಿ ಬಿಂದು ಆದಮೇಲೆ 10, 100, 1000, ಸಾವಿರದನೇ 4 ಎಲ್ಲಿದೆ? 1004 ಇಲ್ಲಿದೆ ನೋಡಿ. ಅದನ್ನು ಭಿನ್ನ ರಾಶಿ ರೂಪದಲ್ಲಿ ಈ ರೀತಿ ಬರೆಯೋದು. ನೀವು ಈ ರೀತಿ ಕೊಟ್ಟಿದ್ದನ್ನು ನೀವು ಭಿನ್ನ ರಾಶಿ ರೂಪದಲ್ಲಿ ಈ ರೀತಿ ಬರಿಬೇಕು. 0.2 ಅಂದರೆ ಎರಡರ ಸ್ಥಾನ ಎಷ್ಟು? 10. ಹತ್ತನೇ ಎರಡು, ಹತ್ತನೇ ಎರಡು ಎಲ್ಲಿದೆ? ಹತ್ತನೇ ಎರಡು ನೋಡಿ ಇಲ್ಲಿ ಹತ್ತನೇ ಎರಡು ಆಗಬೇಕು, ಆದರೆ ಹತ್ತನೇ ನಾಲ್ಕು, ಹತ್ತನೇ ನಾಲ್ಕು ಎರಡು ಸಲ ಬಂದಿದೆ. ನೀವು ಇಲ್ಲಿ 2 ಮಾಡ್ಕೊಳ್ಳಿ, ಆಯಿತಾ? ಹತ್ತನೇ ಎರಡು. ಆರಿಸಿಕೊಂಡ ಭಿನ್ನರಾಶಿ ದಶಮಾಂಶ ಸಂಖ್ಯೆ, ದಶಮಾಂಶ ಸಂಖ್ಯೆ ಅಕ್ಷರಗಳಲ್ಲಿ. ನೋಡಿ ಇಲ್ಲಿ ಭಿನ್ನರಾಶಿ ಕೊಟ್ಟಿದ್ದಾರೆ. ನಾವೇ ಒಂದು ಭಿನ್ನರಾಶಿ ಬರೆದ್ಬಿಟ್ಟು ಅದನ್ನು ದಶಮಾಂಶ ರೂಪದಲ್ಲಿ ಬರೆದ್ಬಿಟ್ಟು ಆಮೇಲೆ ಅಕ್ಷರಗಳಲ್ಲೂ ಬರಿಬೇಕು. ನೋಡಿ 100ನೇ 2 ಹೇಗೆ ಬರೀತೀರಾ? 100ನೇ 2ನ ದಶಮಾಂಶದಲ್ಲಿ ಹೇಳ್ಕೊಟ್ಟೆ ಅಲ್ವಾ? 0 ಬಿಂದು ಆದಮೇಲೆ 10, 100, 100ರ ಸ್ಥಾನದಲ್ಲಿ 2 ಬರಿಬೇಕು. ಯಾಕಂದರೆ 100 ಭಾಗಗಳಲ್ಲಿ 2 ಭಾಗ ಅಂತ ಅರ್ಥ. ಹಾಗಾಗಿ 0.02 ನೋಡಿ, 0.02. ಅದೇ ರೀತಿ ಸಾವಿರದನೇ ಮೂರು, ಸಾವಿರದನೇ ಮೂರು ಇದ್ದಾಗ 0 ಬಿಂದು 10, 100, 1000, ಸಾವಿರದ ಸ್ಥಾನದಲ್ಲಿ 3ನ್ನು ಬರಿಬೇಕು. ಯಾಕೆ? ಸಾವಿರ ಭಾಗಗಳಲ್ಲಿ 3 ಭಾಗ ಅಂತ ಅರ್ಥ. ಹಾಗಾಗಿ 3ನ್ನ ಸಾವಿರದ ಸ್ಥಾನದಲ್ಲಿ ಬರಿಬೇಕು. ಇದೇ ರೀತಿ ನಾನು ಎಲ್ಲದನ್ನು ಬರೆದಿದ್ದೀನಿ. ಇದೇ ರೀತಿ ನೀವು ಕೆಲವೊಂದನ್ನು ಭಿನ್ನರಾಶಿಗಳನ್ನು ಹಾಕ್ಕೊಂಡು ದಶಮಾಂಶ ರೂಪದಲ್ಲಿ ಬರೆದ್ಬಿಟ್ಟು ಚೆಕ್ ಮಾಡ್ಕೊಳ್ಳಿ ಸರಿ ಇದೆಯಾ ಅಂತ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವಿಡಿಯೋಗಾಗಿ ಕಮೆಂಟ್ ಮಾಡಿ. ನಾ ಹೇಳುವ ರೀತಿ ನಿಮ್ಗೆ ಅರ್ಥ.